ಹಾಯ್ ಹಲೋ ಫ್ರೆಂಡ್ಸ್, ಇದು ನನ್ನ ಹೊಸ vlog. ಹಾಗೆ ಒಂದು ಚಿಕ್ಕ ಮಿನಿ ರೈಡ್ ಅಂತಲೇ ಹೇಳ್ಬೋದು. ನಾನು ಹೊರಟಿದ್ದು ನಮ್ಮೂರಿಂದಲೇ ಹೊರಟೆ. ಅಂದರೆ ನಮ್ಮೂರು ಬಂದು ನಾಗಮಂಗಲದ ಹತ್ರ. ನಾಗಮಂಗಲದಿಂದ ಹೊರಟು ನಾನು ಯಾರು ಶ್ರವಣಬೆಳಗೊಳ, ಹಾಗೆ ಚನ್ನರಾಯಪಟ್ಟಣ, ಸಕಲೇಶ್ಪುರ, ಹಾಗೆ ಅಲ್ಲಿಂದ ಹೊರಟು ಹಾಗೆ ನಾನು ಹೊರಟಿದ್ದು ಎಲ್ಲಿಗೆ ಅಂತ ಅಂದರೆ, ನಾನು ಧರ್ಮಸ್ಥಳ ಹೋಗಿ ಬರೋಣ ಅಂತ ಹೊರಟಿದ್ದೆ. ಹಾಗೆ ನಂದು ಆ ಧರ್ಮಸ್ಥಳ ರೈಡಿನ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಅಂದರೆ, ನಾವು ಸಕಲೇಶ್ಪುರದಿಂದ ಹೊರಟು, ಸಕಲೇಶ್ಪುರದಿಂದ ಮಾತ್ರ ವೆದರ್ ಮಾತ್ರ ನಮ್ಗೆ ಸಕಲೇಶ್ಪುರದಿಂದ ಫುಲ್ ಇದಾಗ್ತು. ಅಂದರೆ ಒಂಥರ ನೋಡ್ತಿದ್ರೆ ಒಂಥರ ಫುಲ್ ಡಲ್ಲಾಗಿ ಹೋಗ್ತು ಒಂದೇ ಸರಿ. ಆ ವೆದರ್ ನೋಡ್ತಿದ್ರೆ ಏನೋ ಒಂಥರ ಖುಷಿ ಒಂದು ಕಡೆ. ಆ ಮಳೆ ಬರುತ್ತೆ ಅನ್ನೋ ಟೆನ್ಷನ್ನೇ ಇಲ್ಲ ನಮಗೆ. ಮಳೆ ಬಂದರೆ ನೆಂದು ಹೋಗ್ತೀವಿ, ಆ ಥರ ಇದೇ ಇಲ್ಲ. ಏನೋ ಒಂಥರ ಅಲ್ಲಿ ವೆದರ್ಗೆ ನೋಡ್ತಿದ್ರೆ ಒಂಥರ ಖುಷಿ ಆಗೋದು. ಹಾಗೆ ಅಲ್ಲಿಂದ ಮುಂದೆ ಬಂದು ಸೀದಾ ನಮಗೆ ಘಾಟ್ ಸೆಕ್ಷನ್ ಸಿಕ್ತು. ಆ ಘಾಟಲ್ಲಿ ಮಾತ್ರವ ಆ ನೋಡ್ತಿದ್ರೆ ವೆದರ್ ಮಾತ್ರ ಆಗ್ತಾನೆ ಮಳೆ ಬಂದೋಗಿತ್ತು. ಆ ವೆದರ್ ಮಳೆ ಬಂದೋಗಿರೋದಕ್ಕೂ ಮಳೆ ಬರ್ತಿರೋದಕ್ಕೂ ಮಾತ್ರ ಆ ವೆದರ್ ಮಾತ್ರವ ತುಂಬ ಸಖತ್ತಾಗಿತ್ತು. ಹಾಗೆ ಅಲ್ಲಿ ಹೋಗ್ತಾ ಹೋಗ್ತಾ ಒಂಥರ ತುಂಬ ಖುಷಿಯಾಗೋದು. ಅಂದರೆ ಯಾವುದೇ ರೀತಿ ಟೆನ್ಷನ್ಗಳು ಯಾವುದು ಏನೂ ಮೈಂಡ್ ಸೆಟ್ಟಿಗೆ ಬರ್ತಾನೆ ಇರಲಿಲ್ಲ. ಹಾಗೆ ಮಾತ್ರವ ತುಂಬ ಚೆನ್ನಾಗಿತ್ತು ಒಂಥರ. ಒಂದು ಒಳ್ಳೆ ಫಾಗು, ಮೋಡಗಳು ನೋಡ್ತಿದ್ರೆ ಏನೋ ಒಂಥರ ನಾವು ಮೋಡದ ಮೇಲಿದ್ದೀವೋ ಇಲ್ಲ ನಮ್ಮ ಮೇಲೆ ಮೋಡ ಇದೆಯೋ ಒಂಥರ ಕಂಫರ್ಟಬಲ್. ಯಾವ ಥರ ಅಂತ ಅಂದರೆ ಒಂಥರ ಗುಡ್ ವೈಬ್ ಥರ ತುಂಬ ಖುಷಿಯಾಗೋದು ನೋಡ್ತಿದ್ರೆ. ಆ ವೆದರ್ ನೋಡ್ತಿದ್ರೆ ಯಾವುದೇ ರೀತಿ ಟೆನ್ಷನ್ ಇರ್ತಿರ್ಲಿಲ್ಲ, ಏನೋ ಒಂಥರ ತುಂಬ ಖುಷಿಯಾಗೋದು ನೋಡೋದಕ್ಕೆ. ಹಂಗಿತ್ತು ವೈಬು ಮಾತ್ರ, ಸಖತ್ತಾಗಿತ್ತು. ಒಂಥರ ನೋಡ್ತಿದ್ರೆ ಕಳೆದೋಗ್ಬೇಕು, ಸೈಕಾಗಿತ್ತು ಮಾತ್ರ. ಆ ಘಾಟ್ ಸೆಕ್ಷನ್ ರೈಡ್ ಅಂತೂ ತುಂಬ ಏನೋ ಒಂಥರ. ಹಾಗೆ ಆ ಘಾಟ್ ಸೆಕ್ಷನಲ್ಲಿ ಮಳೆಯಲ್ಲಿ ಆ ಜೋಳ ತಿಂದ್ಕೊಂಡು ಏನೊಂಥರ ಮಜವಾಗಿತ್ತು ಅಂದರೆ, ಆ ಚಳಿಗೂ ಅದಕ್ಕೂ ತುಂಬ ಸಖತ್ತಾಗಿತ್ತು ಮಾತ್ರ. ಅಂದರೆ ಅಲ್ಲಲ್ಲೇ ಮಧ್ಯ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಹಾಗೆ ಒಂಥರ ಜೋಳ ಅವೆಲ್ಲ ತಿಂದ್ಕೊಂಡು ಬಿಸಿಗೆ ಆ ಚಳೀಲಿ ಏನೋ ಒಂಥರ ಮಜವಾಗಿತ್ತು ಮಾತ್ರವ. ಆ ವೆದರ್ ಮಾತ್ರವ ಮಳೆ ಬರ್ತಿದೆ ಅನ್ನೋ ಇದೇ ಫೀಲೇ ಇಲ್ಲ. ತುಂಬ ಖುಷಿಯಾಗೋದು ನೋಡ್ತಿದ್ರೆ. ಆ ಮಳೆ ಬರ್ತಿದ್ದಕ್ಕೂ ನಾವು ನೆನ್ಕೊಂಡು ಅಲ್ಲಲ್ಲೇ ಟೀ ಕುಡ್ಕೊಂಡು ಒಂಥರ ಚೆನ್ನಾಗಿತ್ತು ಲೈಫು. ಹಾಗೆ ಉಜಿರೆಯಿಂದ ಹೋಗ್ಬೇಕಾದ್ರೆ ಇಲ್ಲೊಂದು ಟೆಂಪಲ್ ಸಿಗುತ್ತೆ. ಹಾಗೆ ಇದನ್ನು ರಾಮ ಮಂದಿರ ಅಂತಾರೆ. ಒಂಥರ ಇದು ಈ ಟೆಂಪಲ್ ಒಂಥರ ತುಂಬ ಚೆನ್ನಾಗಿದೆ. ಅಂದರೆ ಆಲ್ಮೋಸ್ಟ್ ಯಾರೇ ಆದರೂ ಧರ್ಮಸ್ಥಳ, ಉಜಿರೆಯಿಂದ ಧರ್ಮಸ್ಥಳ ಹೋಗ್ಬೇಕಾದ್ರೆ ಇಲ್ಲೆಲ್ಲ ವಿಸಿಟ್ ಕೊಟ್ಟು ಹೋಗ್ತಾರೆ. ಇಲ್ಲ ಧರ್ಮಸ್ಥಳದಿಂದ ಬರಬೇಕಾದ್ರೆ.
ಹಾಗೆ ಅಲ್ಲಿಂದ ನಾವು ಧರ್ಮಸ್ಥಳ ಎಂಟ್ರಿ ಆದೋ. ಧರ್ಮಸ್ಥಳ ಬಂದು ಹಾಗೆ ಮುಂದೆ ಹೋಗ್ತಾ ಆರ್ಚು, ಆ ಎಂಟ್ರಿನೇ ಒಂಥರ ಫೀಲು ಬೇರೆಯೇ ಇರುತ್ತೆ. ಧರ್ಮಸ್ಥಳ ಎಂಟ್ರಿ ಕೊಡ್ತಿದ್ರೆ ಆ ಫೀಲೇ ಬೇರೆ, ನೆಕ್ಸ್ಟ್ ಲೆವೆಲು. ಏನೋ ಒಂಥರ ಅಲ್ಲಿಗೆ ತುಂಬ ಒಂಥರ ಖುಷಿಯಾಗುತ್ತೆ. ಹಾಗೆ ಮುಂದೆ ಹೋಗಿ ಹಾಗೆ ಒಂದು ರೌಂಡ್ ಹಾಕ್ಕೊಂಬಂದು, ಅಂದರೆ ದೇವಸ್ಥಾನ ಮುಂದೆ ಹೋಗಿ, ಆರ್ಚ್ ಹತ್ರ ಹೋಗಿ, ದೇವಸ್ಥಾನ ಮುಂದೆ ಹೋಗಿ, ಅಲ್ಲೆಲ್ಲ ಹೋಗಿ ಹಾಗೆ ದರ್ಶನ ಮಾಡ್ಕೊಂಬಂದು. ಅಂದರೆ ನಾನು ದರ್ಶನ ಮಾಡೋಕ್ಕಾಗಲಿಲ್ಲ, ಬಟ್ ನನ್ನ ಸಿಚುವೇಶನ್ ಆಗಲಿಲ್ಲ ಅದರಲ್ಲಿ. ಅದರಿಂದಾಗಿ ಮಳೆ ಎಲ್ಲ ಇತ್ತಲ್ಲ, ಬಟ್ ರಿಟರ್ನ್ ಬೇಗ ಬರಬೇಕಿತ್ತು. ಅದರಿಂದಾಗಿ ನಾನು ಅಲ್ಲಿಂದ ಹೋಗಿ ಜಸ್ಟು ಹಾಗೆ ಹೋಗಿ ಜಸ್ಟ್ ಅಲ್ಲಿ ಮುಂದೆ ಆರ್ಚ್ ಹತ್ರ ಹೋಗಿ ಕೈ ಮುಕ್ಕೊಂಡು ಬಂದು ರಿಟರ್ನ್ ಆದೋ. ಬಟ್ ಅಲ್ಲಿಂದ ಹೊರಟು ಸೀದಾ, ಅಂದರೆ ಮಳೆ ಬರೋ ಥರ ಇತ್ತು. ಬಟ್ ನಾನು ಹೋಗಿದ್ದು ತುಂಬ ಮಳೆ ಇರೋದ್ರಿಂದ, ಅಂದರೆ ಘಾಟಲ್ಲೆಲ್ಲ ಮಳೆ ಬಂತು ಅಂತಂದರೆ ಜಾಸ್ತಿ ಆಗ್ಬಿಡುತ್ತೆ. ಇದರಿಂದಾಗಿ ಅಲ್ಲಿಂದ ನಾವು ದರ್ಶನ ಮಾಡಿಕೊಂಡು, ಅಂದರೆ ಕೈ ಮುಕ್ಕೊಂಡು ಹೊರಗಡೆನೆ ದೇವಸ್ಥಾನ. ಹಾಗೆ ಅಲ್ಲಿಂದ ನಾವು ಹೊರಟು ಸೀದಾ ಬರಬೇಕು. ಇದೊಂಥರ ವೆಹಿಕಲ್ ಒಂಥರ ತುಂಬ ಡಿಫ್ರೆಂಟಾಗಿತ್ತು. ಆ ಕಡೆ ಕಾರು ಅಲ್ಲ, ಈ ಕಡೆ ಗಾಡಿನೂ ಅಲ್ಲ ಥರ ಅಂದರೆ ಡಿಫ್ರೆಂಟಾಗಿತ್ತು. ಬೇಕಾದರೆ ಯಾರೋ ಒಬ್ಬರು ಅಂದರೆ ಅಲ್ಲೇ ಇದು ರೋಡ್ ಸೈಡಲ್ಲಿ ಕೋಕೋನ ಬೆಳೆದಿದ್ರು. ಹಾಗೆ ನಾವು ಅದನ್ನು ಅಲ್ಲೇ ನೋಡಿಕೊಂಡು, ಅಂದರೆ ನಮ್ಮ ಕಡೆಯೂ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಅಲ್ಲಿಂದ ಹೊರಟು. ಓಕೆ, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.